ಕೋಲಾರ ನೆಲದ ಸಿನಿಮಾ ಕಲಾವಿದರಿಂದಲೇ ತಯಾರಿಸಲ್ಪಟ್ಟಂತ ಪಶ್ಚಿಮ ಬಂಗಾಳಿ ಮೂಲದ ನಿರಾಶ್ರಿತರ ನೈಜ ಜೀವನದ ಘಟನೆಗಳನ್ನು ಆಧರಿಸಿದ ಆಧರಿಸಿದ ಕನ್ನಡ ಚಲನಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ the untold story ಬಿಡುಗಡೆಗೆ ಸಿದ್ಧವಾಗಿದೆ ಅಂತ ಚಿತ್ರ ನಿರ್ಮಾಪಕ ಬಿಎಂ ಶ್ರೀನಿವಾಸ್ ರವರು ತಿಳಿಸಿದರು. ಶುಕ್ರವಾರ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಡುವೆ ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ನಿರಾಶ್ರಿತರ ಜೀವನ ಹೋರಾಟದ ನೈಜ ಘಟನೆಗಳನ್ನು ಆಧರಿಸಿದ ಕಾಲ್ಪನಿಕ ಕಥೆಯನ್ನ ಪುಷ್ಪರಾಜ್ ನಿರ್ದೇಶಿತ ನಿರ್ದೇಶನವನ್ನ ಮಾಡಿದ್ದು, ಇಡೀ ಚಿತ್ರವನ್ನ ಕೋಲಾರ ಜಿಲ್ಲೆಯ ಬೀರ್ಮನಹಳ್ಳಿ, ಯರಗೋಳ್, ಕೋಟಿಗಾನಹಳ್ಳಿ ಮತ್ತು ದೇವರಾಯ ಸಮುದ್ರ ಶತಶೃಂಗ ಶ್ರೇಣಿಯ ತೆರಹಳ್ಳಿ ಬೆಟ್ಟ ಮತ್ತು ನಚಿಕೇತನ ನಿಲಯದಲ್ಲಿ ಚಿತ್ರೀಕರಣಗೊಂಡಿದೆ. ಚಿತ್ರದಲ್ಲಿ ನಾಯಕ ನಟನಾಗಿ ಅರ್ಜುನ್, ಮುಖ್ಯ ಪಾತ್ರದಲ್ಲಿ ಸುಜಿತ್ ಅವರು ನಟಿಸಿದ್ದು, ನಾಯಕನಾಗಿ ಅಮೃತಗೌಡ ಗೃಹಿಣಿ ಪಾತ್ರ ಮಾಡಿದ್ದಾರೆ. ಚಿತ್ರದ ಛಾಯಾಗ್ರಹಣವನ್ನ ಚಾಲಾಕಿ ಚರಣ್ ಸಂಗ್ರಹ ಮಾಡಿದ್ದು, ವಸಂತ್ ಕುಮಾರ್ ಸಂಕಲನ ಮಾಡಿದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕರಾದಂತಹ ವಿಜಯ್ ಪ್ರಕಾಶ್, ಚಿತ್ರ ಕರೀಮುಲ್ಲಾ, ಸರಸ್ವತಿ ಪ್ರಸಾದ್ ನಾಲ್ಕು ಗೀತೆಗಳನ್ನು ಹಾಡಿದ್ದು, ಇಡೀ ಕುಟುಂಬವೇ ಕುಳಿತು ನೋಡಬಹುದಾದಂತಹ ಅದ್ಭುತ ಕಥೆಯನ್ನು ಹೊಂದಿರುವಂತಹ ಸಿನಿಮಾವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತಕ್ಕೆ ಬಿಡುಗಡೆಯಾಗಲಿದೆ ಅಂತ ತಿಳಿಸಿದರು.
ಎಲ್ಲ ಕಲಾವಿದರ ತನಕ ಎಲ್ಲವೂ ಈ ಜಿಲ್ಲೆಯವರೇ ಆಗಿರೋದು ಒಂದು ವಿಶೇಷತೆ. ಸೊ ಅದೇ ಯಾವಾಗಲೂ ಒಂದು ಕೊರತೆ ಇರೋದು, ಕೋಲಾರದಿಂದ ಚಿತ್ರೋದ್ಯಮದಲ್ಲಿ ಯಾವುದು ಎಷ್ಟು ಹೆಚ್ಚು ಕೋಲಾರದ ಕಡೆ ಆ, ಭಾಗದ ಜನರು ಹೆಚ್ಚು ಗುರುತಿಸ್ಕೊಳ್ತಿಲ್ಲ ಅಂತನೋ ಅಥವಾ ಇಲ್ಲಿಂದ ಚಿತ್ರಗಳು ನಿರ್ಮಾಣ ಆಗ್ತಿಲ್ಲ ಅನ್ನೋ ಒಂದು ಕೊರಗಿತ್ತು. ಬಟ್ ಬಟ್ ಇತ್ತೀಚೆಗೆ ಏನಂದರೆ ಬಹಳಷ್ಟು ಸಿನಿಮಾಗಳು ಕೋಲಾರದಿಂದ, ಕೋಲಾರದ ಭಾಗದವರಿಂದ ಕನ್ನಡ ಚಿತ್ರೋದ್ಯಮಕ್ಕೆ ಒಂದು ಕೊಡುಗೆಯಾಗಿ ಹೋಗ್ತಾ ಇದೆ. ಆ ಸಾಲಿನಲ್ಲಿ ನಮ್ಮ ಚಿತ್ರ ಕೂಡ ಒಂದು ಅನ್ನೋದು ಖುಷಿ ಪಡುವಂಥ ವಿಚಾರ. ಸೊ ಈ ಚಿತ್ರದ ಬಗ್ಗೆ ಹೇಳೋದಾದ್ರೆ, ಇದು ಮೂಲತಃ ವೆಸ್ಟ್ ಬೆಂಗಾಲಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ನೈಜ ಘಟನೆಗಳನ್ನು ಆಧಾರವಾಗಿಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಕಾಲ್ಪನಿಕ ಕತೆ. ಸೊ ಅದಕ್ಕೆ ಇದಕ್ಕೆ fictional story based on true events ಅನ್ನುವಂಥ ಒಂದು ಟ್ಯಾಗ್ ಲೈನ್ ಏನಿದೆ. ಇದು ನಿರಾಶ್ರಿತರು ಏನು ವಲಸೆ ಬರ್ತಾರೆ ಬೇರೆ ಕಡೆಯಿಂದ, ಆ ನಿರಾಶ್ರಿತರ ಜೀವನದ ಕತೆ ಅಂತ ಹೇಳ್ಬೋದು. ವಲಸೆ ಬಂದಂಥ ನಿರಾಶ್ರಿತರು ಅವ್ರು ಇಲ್ಲಿ ಹೆಂಗೆ ಬದುಕನ್ನ ಕಂಡುಕೊಂಡ್ರು ಅಥವಾ ಅವ್ರ ಹೋರಾಟ ಏನು ಅನ್ನೋದನ್ನ ಹೇಳ್ತಕ್ಕಂಥ ಒಂದು ಚಿತ್ರ ಇದು. ಬಂಗಾಳದ ಮೂಲದ ಚಿತ್ರ. ಅದರ ಕಂಪ್ಲೀಟ್ ಆಗಿ ಕನ್ನಡೀಕರಣಗೊಳಿಸಿ ಇದನ್ನು ಕನ್ನಡದಲ್ಲಿ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದೇವೆ. ಸೊ ಹಾಗಾಗಿ ಈ ಚಿತ್ರಕ್ಕೆ ನಿಮ್ಮೆಲ್ಲರ ಬೆಂಬಲ, ಸಹಕಾರ ಇರಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತೀನಿ.
ಅಂದರೆ ಬದುಕಲು ಬಿಟ್ಟು ಬದುಕುವುದನ್ನು ಕಲಿಬೇಕನ್ನೋದು, ಜೊತೆಗೆ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ನಾವು ಸಮಾಜಕ್ಕೆ ಕೊಡಬೇಕನ್ನೋ ಉದ್ದೇಶ.
ಏನು ನಮ್ಮ ತಂದೆಯವರು ಆಕ್ಚುಲಿ ಸಿನಿಮಾ ಮಾಡಿದ ಉದ್ದೇಶನೇ ಇದಾಗಿರ್ತದೆ. ಸರಳತೆ ಮತ್ತು ಸಹಬಾಳ್ವೆಯೊಂದಿಗೆ ಬದುಕಿದ ನಮ್ಮ ತಂದೆಯವರ ಭೀಮನಹಳ್ಳಿ ಮುನಿಯಪ್ಪ ಅವರ ಕಲಾವಿದತನವನ್ನು ಉಳಿಸೋದಕ್ಕೋಸ್ಕರ ಮತ್ತು ಸಮಾಜಕ್ಕೆ ಅವರು ನಿಜವಾಗ್ಲೂ ಮಾರ್ಗದರ್ಶಕರೇ ಆಗಿರೋದ್ರಿಂದ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶ ಮತ್ತು ಬದುಕಲು ಬಿಟ್ಟು ಬದುಕೋದನ್ನು ಈ ಸಮಾಜ ಕಲಿಬೇಕು. ಅದರ ಮೂಲ ಉದ್ದೇಶ ಈ ಕತೆ. ಯಾಕಂತಂದರೆ ಇಡೀ ಭೂಮಂಡಲದಲ್ಲಿ ಯಾರೂ ಶಾಶ್ವತವಲ್ಲ, ಎಲ್ಲವೂ ನಶ್ವರವೇ. ಹಾಗಿರುವಾಗ ಬದುಕುವಾಗ ನಮ್ಮ ಜೀವಿತಾವಧಿಯಲ್ಲಿ ನಾವೆಲ್ಲರೂ ಕೂಡ ಸಂತೋಷವಾಗಿ ಬದುಕಿ ಬಾಳಿ ಹೋಗಬೇಕು. ಎಲ್ಲ ಜೀವ ಜಗತ್ತಿಗೂ ಇದು ಅನ್ವಯಿಸ್ಬೇಕನ್ನೋದೇ ಈ ಸಿನಿಮಾದಲ್ಲಿರ್ತಕ್ಕಂಥ ಪೂರ್ಣ ಮತ್ತು ಪೂರ್ಣ.